ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು ಈ ಧೂಳ್ಖೇಡದಿಂದ ಟಾಕ್ಳಿ, ಟಾಕ್ಳಿಯಿಂದ ಹತ್ತರ ಸಂಘ, ಹತ್ತರ ಸಿಂಗ್ ಕೂಡಲ್, ಅಲ್ಲಿ ಸಂಗಮನಾಥೇಶ್ವರ ಅಂತ ಟೆಂಪಲ್ ಇದೆ, ಅಲ್ಲಿ ಹೋಗಿ ಹೋಗಿದ್ದೆವು ನಾವು. ವಾಪಸ್ ನಾವು ಬಿಜಾಪುರಕ್ಕೆ ಹೊರಟಿದ್ದೆವು. ಹಾಂ, ಬಿಜಾಪುರಕ್ಕೆ ಹೋಗೋದಾಗ ನಾವು ಇಲ್ಲಿ ಮೊದಲು ಊಟ ಮಾಡಿದ್ದೇವೆ. ಇದು ಯಶೋಧ ಗ್ರ್ಯಾಂಡ್ ಅಂಥೇಳಿ. ಇಲ್ಲಿ ಊಟ ಮಾಡಿದ್ದೆವು ಮುಂಚೆ. ಈಗ ಹೋಗೋ ಮುಂದೆ ಊಟ ಮಾಡ್ತಾ ಇದ್ದೀನಿ, ಜನರಿಗೆ ಗೊತ್ತಾಗಲಿ. ಇದು ಎಲ್ಲಂದರೆ ಧೂಳ್ಖೇಡದಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಮೇಲಿದೆ, ಝಳಕಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ. ಧೂಳ್ಖೇಡ್ ಮತ್ತು ಝಳಕಿ ಇನ್ ಬಿಟ್ವೀನ್. ಇದು ಸೋಲಾಪುರ ಹೋಗುತ್ತೆ ರೂಟ್. ಇದು ಸೋಲಾಪುರದಿಂದ ಬರ್ತಾ ಇವೆ. ಇದು ಈ ಕಡೆ ಸೋಲಾಪುರ ಹೋಗುತ್ತೆ, ಈ ಕಡೆ ಬಿಜಾಪುರ ಹೋಗುತ್ತೆ. ಇದು ಇದು ಬಿಜಾಪುರ ಹೋಗ್ತದೆ ರೋಡು. ಮಧ್ಯದಲ್ಲಿ ಧೂಳ್ಖೇಡ ಮತ್ತು ಝಳಕಿ ಮಧ್ಯದಲ್ಲಿ ಒಂದು ಧೂಳ್ಖೇಡದಿಂದ ಒಂದು ಎರಡು ಮೂರು ನಾಲ್ಕು ಕಿಲೋಮೀಟ್ರ್ ಇದೆ. ಇಲ್ಲಿ ಭಾಳ ಶುಚಿಯಾಗಿ ರುಚಿಯಾಗಿ ಊಟ ಕೊಡ್ತಾರೆ. ಎಲ್ಲ ಫ್ಯಾಮ್ಲಿ ಬಂದು ಇಲ್ಲಿ ಊಟ ಮಾಡ್ಬೋದು. ಭಾಳ ಬೆಸ್ಟ್ ಅಕೊಮಡೇಷನ್ ಇದೆ ಇಲ್ಲಿ. ಹಾಂ, ನನ್ನ ಫ್ರೆಂಡಂತಿಲ್ಲ, ಗಡ್ಡೆಪ್ಪ ನಾಟಿಕಾರ ಅಂತ ನನ್ನ ಫ್ರೆಂಡ್, ಅವ್ರದ್ದು ಇದು. ಅವ್ರ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ ನಾನು. ಭಾಳ ಏಕ್ ನಂಬರ್ ಟೇಸ್ಟಿ ಫುಡ್ ಮಾಡ್ತಾರೆ ಇಲ್ಲಿ. ಅದಕ್ಕೆ ನಾನು ಬಂದೀನಿ. ಈಗ ಬಂದು ನಿಮ್ಗೆ ತೋರಿಸ್ತೀನಿ ಒಳಗೆ ಫುಡ್ ಹ್ಯಾಂಗೆ ಮಾಡ್ತೀನಿ ಅಂತ. ಹಾಂ, ಅವ್ರು ಹ್ಯಾಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನಿಮಗೆ. ಅಲ್ಲಿ ಬನ್ನಿ ಒಳಗಡೆ ಹೋಗೋಣ. ನೋಡಿ ವೀಕ್ಷಕರೇ, ಇದು ಏನು ಸೋಲಾಪುರ ಜ ಧೂಳ್ಖೇಡದಿಂದ ಯಶೋಧ ಇದು ಅದಲ್ಲ. ಧೂಳ್ಖೇಡದಿಂದ ಎಷ್ಟು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ?
ಮೂರು ಕಿಲೋಮೀಟರ್.
ಮೂರು ಕಿಲೋಮೀಟ್ರ್ ಧೂಳ್ಖೇಡದಿಂದ ಝಳಕಿ
ಜಳಕಿ ಹದಿನಾರು ಕಿಲೋಮೀಟರ್.
ಹದಿನಾರು ಕಿಲೋಮೀಟ್ರ್ ಝಳಕಿ ಆಗುತ್ತೆ. ಸೋಲಾಪುರ ಹೈವೇ, ಸೋಲಾಪುರ ಬಿಜಾಪುರ ಹೈವೇ ಮೇಲಿದೆ. ನಾನು ಊಟ ಮಾಡೀನಿ ಇಲ್ಲಿ. ಅದಕ್ಕೆ ಇಲ್ಲಿ ಅನಾಯಾಸವಾಗಿ ಅಲ್ಲಿ ಶೂಟಿಂಗ್ ಹೋಗಿದ್ದಂತ ಹೇಳೋದು ನಿಮಗೆ. ನಾನು ಬರುವಾಗ ಊಟ ಮಾಡಿ ಹೋಗ್ಬೇಕಂತ. ಹಾಂ, ಇವರು ಅವ್ರ ಬ್ರದರ್ ಆಗ್ಬೇಕು, ಗಡ್ಡಪ್ಪ ನಾಟಿಕಾರ ಅಂತ ಬ್ರದರ್. ಹೆಸರು ಹೇಳಪ್ಪ ವೀಕ್ಷಕರಿಗೆ.
ಪ್ರಭು ನಾಟಿಕಾರ ಅಂತ ಹೇಳಿ.
ಹಾಂ, ಪ್ರಭು ನಾಟಿಕಾರ. ನೀವು ಇಲ್ಲಿ ಎಷ್ಟರಿಂದ ಎಷ್ಟು ಚಾಲು ಇರ್ತಿದ್ದು?
ಇದು ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಸರ್.
ಅಲ್ಲಿಗೆ
ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ.
ರಾತ್ರಿ ಹನ್ನೆರಡು ಗಂಟೆ ತನಕ ಇಲ್ಲಿ ಇರ್ತದೆ. ನೈಟ್ ಬಂದ್ರಂತೂ ಇಲ್ಲಿ ನಿಮ್ಗೆ ಕೂಡ್ರಕ್ಕೆ ಜಾಗ ಸಿಗಲ್ಲ. ನಾನೀಗ ಅನಾಯಾಸವಾಗಿ ಹೊರಟೀನಿ, ಬಿಜಾಪುರ ಆನ್ವೇ ಮಾಡ್ತಾ ಇದ್ದೀನಿ. ನಿಮ್ಗೊಮ್ಮೆ ನೈಟ್ನು ಬಂದು ತೋರಿಸ್ತೀನಿ ಇಲ್ಲಿ ಏನಿರುತ್ತೆ ರಶ್ ಅಂತ. ಆ ರಶ್ ನಿಮ್ಗೆ ಕೂಡ್ರಕ್ಕೆ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ, ಅಷ್ಟು ಟೇಸ್ಟಿ ಫುಡ್ ಮಾಡ್ತಾರೆ. ಬನ್ನಿ ಒಳಗಡೆ ಹೋಗೋಣ ಈಗ. ಹಾಂ, ಬನ್ನಿ ಒಳಗಡೆ. ಹಾಂ, ಇದು ಒಳಗಿಂದು, ಇಲ್ಲಿ ಒಳಗಿನ ಅಕಾಮಡೇಷನ್ ಇದು ಪೂರಾ. ಇದು ನೋಡಿ, ಇದು ಒಳಗಿನ ಅಕಾಮಡೇಷನ್ ಇದು ಪೂರಾ.
ಎಲ್ಲ ಕಿಚನ್ ಸೆಟಪ್ ಐತಿ. ಇದೆಲ್ಲ ರ್ಯಾಪಿನ. ಇಲ್ಲಿ ತಂದೂರಿ ಮಾಡೋದಿಲ್ಲ ಐತಿ.
ನಿಮ್ಮ ಪೂರಾ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಲ್ಲಪ್ಪ ಗಡ್ಡಪ್ಪ ನಾಟಿಕಾರ.
ಹಾಂ, ಖುದ್ದು ಊರು ರೀ?
ಸಾಕಿನ ಭೂಯಾರ್ ರೀ.
ಸಾಕಿ ಭುಯ್ಯಾರ್.
ಭೂಯಾರ್ ರೀ. ಹಾಂ
ಹಾಂ, ನೀವು ನೀವು ಬರೀ ಒಕ್ಕಲ್ತನ ಮಾಡಿದವರು.
ಒಕ್ಕಲ್ತನ ರೀ ಸರ್.
ನಿಮ್ಗೆ ಎಷ್ಟು ಮಕ್ಕಳು?
ನಮಗೆ ಏಳು ಜನ ರೀ ಸರ್.
ಏಳು ಜನ ಮಕ್ಕಳು.
ಏಳು ಜನ ರೀ.
ಗಂಡು ಜನ ಎಷ್ಟು?
ಮೂರು ಮಂದಿ ಗಂಡಸು ಮಕ್ಕಳು ರೀ, ನಾಲ್ಕು ಮಂದಿ ಹೆಣ್ಮಕ್ಳು ರೀ.
ಮೂರು ಮಂದಿ ಗಂಡಸರೊಳಗೆ ಗಡ್ಡಪ್ಪ, ಪ್ರಭು, ಹಾಂ, ಸುಧಾಕರ್ ಅತಿ ಸಣ್ಣವನ್ರಿ ಅವ.
ಒಂದು ರೀ, ಎರಡು ರೀ, ಸುಧಾಕರ್ ರೀ. ಹಾಂ, ಅತಿ ಸಣ್ಣ ಎಲ್ಲಕ್ಕೆ ಲಾಸ್ಟ್ ರೀ.
ಹಾಂ, ಅವ ಅಂಗಡಿ ಹಾಕೊಂಡಿರ್ತಾನ.
ಅಂಗಡಿ ಹಾಕೊಂಡ್ರು.
ಹ್ಞೂ, ನಿಮಗೆ ಈಗೇನು ನಾವು ಇಲ್ಲಿ ಡಾಬಾದಾಗ ಬಂದಿದ್ದೆವು, ಮೊದಲು ನಿಮ್ಗೆ ನೋಡೀನಿ, ಗಡ್ಡಪ್ಪಗೂ ನೋಡೀನಿ.
ಹ್ಞೂ
ಪ್ರಭು ಇನ್ನೂ ಸಣ್ಣವ ಭಾಳ ಇದ್ದ, ಗಡ್ಡಪ್ಪ ನಮ್ಮ ಕೈಯಾಗಿದ್ದ.
ಹ್ಞೂ ಸಣ್ಣ. ಹೌದು ಹೌದು
ಹಾಂ, ಭಾಳ ಗರೀಬು ಪರಿಸ್ಥಿತಿ ನಿಮ್ಮದು, ಹೌದಲ್ರಿ? ಇಷ್ಟು ಹ್ಯಾಂಗೆ ಒಮ್ಮೆ ಬಂದುಬಿಟ್ರು ಮಕ್ಕಳು ಈ ನಮ್ಮನೆ ಕೈಗೆ?
ಸರ್. ನನಗನ್ಸೋದ್ ಮಟ್ಟಿಗೆ ರೀ, ಮನುಷ್ಯನಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ಸ್ವಭಾವ, ಧರ್ಮ, ನ್ಯಾಯ, ನೀತಿ ಇತ್ತಂದ್ರೆ ದೇವ್ರು ಕಾಪಾಡೋ ಬ್ಯಾರೆ ಅದ.
ಹಾಂ, ಬ್ಯಾರೆ ಅದ. ನನಗೂ ಅದೇ ಅನ್ನಿಸ್ತದೆ.
ಹಾಂ,
ಯಾಕಂದ್ರೆ ಗಡ್ಡಪ್ಪ ನಮ್ಮ ಕೈಯಾಗ ಎರಡು ಮೂರು ವರ್ಷ ಇದ್ದಾಗ ಮನಿ ಮಗನಿಗಿಂತ ಹೆಚ್ಚು ದುಡ್ದವ.
ಹೌದ್ರಿ. ಹೌದು ಹೌದು ಸರ್.
ಅವನ ಗುಣಗಳು ಎಷ್ಟು ಶ್ರೇಷ್ಠ ಇದ್ವು ಅಂದ್ರೆ ಅಂಥ ಶ್ರೇಷ್ಠ ಗುಣ ನಾನು ನೋಡೇ ಇಲ್ಲ.
ಹೌದು ಹೌದು
ನಾವು ಹೊಸರ ನಾವು ಮಾತಾಡ್ತೇವೆ ರೀ, ಏನು ಅಲ್ಲಿ ಆಫೀಸರ್ ಮಾಡ್ಯಾರ ಧೂಳ್ಕೇಳಿ ಚೆಕ್ ಪೋಸ್ಟ್ನಾಗ, ಅವನ ಗುಣ ಹಂಗಿತ್ತ ದೇವ್ರು ಕೊಟ್ಟನ ತನ್ನ ಹೊಸರು.
ಹೌದು ಸರ್. ಹೌದು. ಒಂದ್ರಿ ಸರ, ನಾವಾದ್ರೂ ರೀ ಭುಯಾರ್ಕ ಇರುತ್ತಕ ರೀ, ಯಾರಿಗೆ ಕೆಟ್ಟ ಆಗ್ಯದಂದ್ರೆ ಕಿವಿಲೆ ಕೇಳ್ತಿತ್ತಿಲ್ಲ.
ಹಾಂ, ಕೇಳ್ತಿದ್ದಿಲ್ಲ.
ಆದ್ರೆ ಹೋಗಿ ಬೈಲಿ, ಬೈಸ್ಕೊಳ್ಳಿ, ಹೊಡಿಲಿ, ಹೊಡೆಸ್ಕೊಳ್ಳಿ, ಅದು ಪರಿಹಾರ ಆಗತಕ್ಕ ಜೀವಕ್ಕೆ ಸಮಾಧಾನ ಇಲ್ರಿ.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಭಾಳ ನಾ ಅಂಗಡಿಯಾಗ ಕೂತ್ ಬಂದೇನಿ ರೀ ಅಲ್ಲಿ, ಇಲ್ಲಿ ಊಟ ಮಾಡಿ ಹೋಗೀನಿ.
ಹಾಂ ಹೌದು
ಅದಕ್ಕೆ ಇವತ್ತು ಶೂಟಿಂಗ್ ಹೋಗಿದ್ದೆವು ಕೂಡಲ ಸಂಗಮಕ್ಕೆ, ಅಲ್ಲಿಂದ ಬರೋ ಮುಂದೆ ಮಾಡಲೇಬೇಕು.
ಹ್ಞೂ ರೀ. ಹಾಂ ಹಾಂ
ಇವ್ರಿಗೆ ಎರಡು ಸಲ ಹೇಳಿದೆ ಇಬ್ಬರು ಅಣ್ಣ ತಮ್ಮರಿಗೆ ನಾ, ಏ ರಾತ್ರಿ ಕರೀರಿ ಹೋಗಿ ಬಂದ್ ಮಾಡ್ಕೊಂಡು ಹೋಗ್ತೀನಿ ನಾಲ್ಕು. ಯಾಕಂದರೆ ಇಲ್ಲಿ ಸೋಲಾಪುರದಿಂದ ಮಂದಿ ಭಾಳ ಹೋಗ್ತಾರೆ ಬಿಜಾಪುರಕ್ಕೆ, ಬಿಜಾಪುರ ಸೋಲಾಪುರ ಇದು ಯಾರಿಗೆ ಗೊತ್ತಿಲ್ಲ, ಯಾವುದೋ ಒಂದು ಇಷ್ಟು ಶುಚಿ ಇಷ್ಟು ಭಾರಿ ಯಾರಿಗೆ ಗೊತ್ತಿಲ್ಲ.
ಹೌದು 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 ಹ್ಞೂ ಹ್ಞೂ ಸರ್.
ಅದಕ್ಕೆ ಇದೊಂದು ಮಾಡಬೇಕು ಅಂತ ಆಸೆ ಬಂದು ಮಾಡೀನಿ. ಅದ್ರಾಗ ದೇವ್ರ ದರ್ಶನ ಆದಂಗೆ ನಿಮ್ಮದಾಯ್ತು ಭಾಳ ದಿವಸ ನಂತರ.
ಹ್ಞೂ ಸರ್. ಹ್ಞೂ ಸರ್.
ಹಾಂ ವೀಕ್ಷಕರೇ, ಗಡ್ಡಪ್ಪ ನಾಟಿಕಾರ್, ಪ್ರಭು ನಾಟಿಕಾರ್ ಇದರ ಓನರ್. ಇದು ಇದ್ರದ್ದು ಇನ್ನೊಂದು ಅಂಗಡಿ ಇದೆ ಅಲ್ಲಿ ಹಾರ್ಡ್ವೇರದ್ದು ಓನರು ಅವ್ರ ತಂದೆಯವರು ಇವರು. ಹಾಂ, ನಾವು ಇಲ್ಲಿ ಚೆಕ್ ಪೋಸ್ಟ್ ಇಪ್ಪತ್ತೈದು ವರ್ಷ ಹಿಂದ್ಗಡೆ ಚೆಕ್ ಪೋಸ್ಟ್ ಇದ್ದಾಗ ಭೇಟಿಯಾಗಿದ್ದ ವ್ಯಕ್ತಿತ್ವ ಇವತ್ತು ಭೇಟಿಯಾಗ್ಯಾರ ಇಪ್ಪತ್ತೈದು ವರ್ಷ ನಂತರ. ಅವಾಗ ಹ್ಯಾಂಗಿದ್ರೆ ಹಾಗೆ ಅದಾರ, ನಾವೇ ಮುದುಕರಾಗಿಬಿಟ್ಟಿದ್ದೆವು. ಹಾಂ, ಅದಕ್ಕೆ ದೇವ್ರಂಥ ಗುಣದಿಂದ ಅವ್ರಿಗೆ ಕೊಟ್ಟನ ಮಕ್ಕಳ ಅಭ್ಯುದಯ ಮಾಡಿದ್ದು, ಅವ್ರ ಮಕ್ಕಳು ಮುಂದೆ ಬಂದಿದ್ದು ನೋಡುವ ಒಂದು ಪುಣ್ಯ ಯಾರಿಗೂ ಇರೋದು ಸಿಗುದಿಲ್ಲ, ಭಾಳ ಕಷ್ಟ. ಹಾಂ, ಅದು ಅವ್ರಿಗೆ ಸಿಕ್ಕಿದೆ, ಮಕ್ಕಳ ಉನ್ನತಿ ಇದೆ. ಹಾಂ, ಇವು ಪ್ರಭು ಇವರು. ಹಾಂ, ಇವರು ಅಣ್ಣ ಗಡ್ಡಪ್ಪ. ಹಾಂ, ಅವರು ಇಲ್ಲಿ ಬರ್ತಾ ಅಂದಿದ್ರು, ನಾನೇ ಬರಬೇಡ ಅಂತ ಹೇಳಿದೆ ನಾ ಅವರಿಗೆ. ಮತ್ತು ಅಲ್ಲಿ ಹೋದಾಗ ಒಮ್ಮೆ ಅಂಗಡಿಯಾಗ ಮಾಡ್ತೀನಿ ಅವ್ರನ್ನ. ಈಗ ನಡೆಸ್ಕೊಳ್ಳೋದು ಇವರೇ ಪ್ರಭು ನಾಟಿಕಾರ ಅಂತ. ಅವ್ರ ಫಾದರು ಬರಬೇಡ ಅಂದ್ರೂ ಬರ್ತಾರೆ, ಕೆಲಸ ಮಾಡ್ತಾರೆ. ಇನ್ನೂ ಕೆಲಸ ಮಾಡ್ತೀರಿ ಸರ್ ನೀವು?
ಮಾಡ್ತೇವಲ್ರಿ ಸರ್.
ಹಾಂ
ಕೇಳ ಇಲ್ರಿ ಜವಾನಿ ಹ್ಯಾ ಮಾಡೋದ್ರಿ ಸರ್.
ಹಾಂ ಹಾಂ
ಹಾಂ, ಈಗ ನಾವು ಬಂದೇವಂದ್ರೆ ಇಲ್ಲಿ ನೋಡೋದಾಗಲ್ರಿ, ಯಾವುದು ಕೆಟ್ಟ ಇರ್ತದ ಅದನ್ನು ಶುದ್ಧ ಮಾಡ್ಕೊಳ್ಬೇಕನ್ನಂತ ಭಾವನೆ ಬರ್ತದ ನಾವು.
ಹಾಂ, ಅದೇ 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 ನಿಮ್ಮ ಭಾವನಾದಿಂದೇ ಮಕ್ಕಳು ಇಷ್ಟು ಮುಂದೆ ಬಂದಾರ.
ಹ್ಞೂ ರೀ. ಹಾಂ,
ನಿಮ್ಮ ಪುಣ್ಯನೇ ಅಲ್ಲಿ ಬಂದಿದ್ದದು.
ಹ್ಞೂ, ಎಲ್ಲ ದೇವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ ರೀ ಸರ್.
ಹೌದು, ದೇವರ ಆಶೀರ್ವಾದ, ದೇವರ ಆಶೀರ್ವಾದ. ಓಕೆ ಓಕೆ, ಹಾಂ ಹೌದು ಹೌದು.
ದೈವ ಇದ್ದಲ್ಲೇ ದೇವ್ರು ಇರ್ತಾನ್ರಿ ಸರ್. ಹಾಂ, ದೇವ್ರ ಮ್ಯಾಗ ಎಲ್ಲಿ ಯಾರಿಗೆ ಕಾಣಿಸಲ್ರಿ
ಇವತ್ತು ನೋಡ್ರಿ, ನಾವು ಬರೋದಕ್ಕೆ ನಿಮ್ಮ ದರ್ಶನ ಆಗ್ಬೇಕಾದ್ರೆ ಭಾಳ ಆನಂದ ಆಯ್ತು ನಮಗೆ.
ಆಗುದು.
ಭಾಳ ದಿವ್ಸದ ನಂತರ ನೀವು ಭೇಟಿ ಆದ್ರಿ. ಗಡ್ಡಪ್ಪಗೆ ಮುಂಜಾನೆ ಭೇಟಿಯಾಗಿದ್ದೇನ, ಅವ ಇಲ್ಲ ಮನೆಗೆ ಊಟ ಮಾಡೋದು ಕೂತಿದ್ದ.
ಹ್ಞೂ ಸರ್. ಹ್ಞೂ ಸರ್.
ನಾ ಮನೆಗೆ ಊಟ ಮಾಡಿದ್ರೆ ಇಲ್ಲೇ ಊಟ ಮಾಡ್ತೀನಿ, ನಾ ಜರ ಶೂಟಿಂಗ್ ಮಾಡ್ಬೇಕಾಗ್ಯದ ಅಂಥೇಳಿ ಇಲ್ಲಿ ಬಂದೆ.
ಹಾಂ
ಓಕೆ, ಬರ್ರಿ, ನಮ್ಮ ಕೂಡ ಊಟ ತೊಗೊಳಕತ್ರಿ ನೀವು.
ಹಾಂ, ತಗೋರಿ ಸರ್.
ಹಾಂ, ಹಿಂಗೆ ಇರ್ರಿ, ನೂರು ವರ್ಷ ತನಕ ಹಿಂಗೆ ಇರ್ರಿ ನೀವು.
ಊಟ ಆಗ್ಯದ್ರಿ ಮುಂಜಾನೆ ಒಮ್ಮೆ ಉಂಡೇವಂದ್ರೆ ಸಂಜೆಗೆ ಸರ್.
ಹಾಂ ಹಾಂ ಹಾಂ, ನಮಸ್ಕಾರ ನಮಸ್ಕಾರ.
ಇರ್ಲಪ್ಪ, ದೇವರ ನಿಮ್ಮ ಆಶೀರ್ವಾದ, ಶಂಕರಲಿಂಗ ಮಾರಾಯಂದು ಕರ್ಮನಪ್ಪನ ಆಶೀರ್ವಾದ ಇರಲಿ.
ಹಾಂ, ನೋಡಿ ವೀಕ್ಷಕರೇ, ಇವು ತಂದೂರಿ ರೋಟಿ ಹೇಳ್ಯಾರ ಇವರಿಗೆ. ತಂದೂರಿ ರೋಟಿ, ಚಪಾತಿ ಹಿಂದ್ಗಡೆ ಬರ್ತಾವೆ.
ಹಾಂ ಗೋಳ ಚಪಾತಿ ಕೊಡಿ.
ಹಾಂ, ನನಗೆ ಚಪಾತಿ ಹೇಳೀನಿ, ಇವರಿಬ್ಬರು ತಂದೂರಿ ರೋಟಿ ಹೇಳ್ಯಾರ ಅವರು. ಇದು ಇದು ಶೇವ್ ಭಾಜಿ, ಹೌದು?
ಹಾಂ ಸರ್, ಹಾಲ್ನಾಗ ಶೇವ್.
ಹಾಂ, ಇದು ಶೇವ್ ಭಾಜಿ, ಹಾಲಿನೊಳಗೆ ಶೇವ್ ಭಾಜಿ ಇದು. ಇದು ಇದು ಮಿಕ್ಸ್ ವೆಜ್ ಅದು.
ಇದು ಮಿಕ್ಸ್ ವೆಜ್ ರೀ.
ನಾವು ಎರಡೇ ಹೇಳಿದೆವು. ಇಲ್ಲಿ ಮತ್ತೇನೇನು ಮಾಡ್ತೀರಿ ಅಂದ್ರೆ ನೀವು?
ಇಲ್ಲಿ
ದಮ್ಮ ಇದು ಕೈ ಹಿಡ್ಕೊಂಡು. ಹಾಂ, ಮತ್ತೇನೇನು ಮಾಡ್ತೀರಿ ನೀವು?
ಇಲ್ಲಿ ಒಂದು ಇಪ್ಪತ್ತೈದು ಐಟಮ್ಸ್ ಸಿಗ್ತಾವೆ ಸರ್.
ಇಪ್ಪತ್ತೈದು ಐಟಮ್ ಮಾಡ್ತಾರೆ ಇಲ್ಲಿ.
ಹಾಂ ಸರ್.
ಹ್ಞೂ, ಸಾಯಂಕಾಲ ಬಂದ್ರಂತರೂ ನೀವು ಏಳು ಗಂಟೆಗೆ ಬಂದ್ರೆ ಇಲ್ಲಿ ಕೂಡ್ಲಿಕ್ಕೆ ಜಾಗ ಸಿಗಲ್ಲ. ಇಲ್ಲಿ ಲೈಟಿಂಗ್ ಗೀಟಿಂಗ್ ಭಾಳ ಜೋರು ಇರ್ತದೆ ಇದು.
ಹಾಂ
ಅವಾಗೂ ಒಮ್ಮೆ ಬಂದ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ಮಧ್ಯಾಹ್ನದಲ್ಲಿ ಅಷ್ಟು ಇರುವುದಿಲ್ಲ, ನಾವೇ ಬಂದಿದ್ದೆವು, ಫುಲ್ ಇರೋದಿಲ್ಲ. ಇಪ್ಪತ್ತೇಳು ಐಟಮ್ ಮಾಡ್ತೀರಿ ನೀವು.
ಹಾಂ ಸರ್.
ಇಪ್ಪತ್ತೇಳು ಐಟಮ್ ಬರೀ ವೆಜ್ ಮಾಡ್ತೀರಿ, ನಾನ್ ವೆಜ್ಜು ಮಾಡ್ತೀರಿ?
ನಾನ್ ವೆಜ್ನೂ ಐತೆ ಸರ್, ವೆಜ್ನೂ ಐತಿ.
ನಾನ್ ವೆಜ್ಜು ಮಾಡ್ತಾರೆ, ವೆಜ್ಜು ಮಾಡ್ತಾರೆ, ಎರಡೂ ಮಾಡ್ತಾರೆ. ಈಗ ಶ್ರಾವಣದ ತಿಳ್ಕೊಂಡು ಸ್ವಲ್ಪ ಜನ ಕಡಿಮೆ ಅದ, ವೆಜ್ ಅಷ್ಟೇ ಈಗ.
ಈಗ ವೆಜ್ ಅಷ್ಟೇ ಸರ್ ಈಗ.
ನಾನು ಎಲ್ಲ ಶ್ರಾವಣ ಉಳಿದ ಟೈಮ್ದಾಗ ವೆಜ್ ನಾನ್ ವೆಜ್ ಎರಡೂ ಮಾಡ್ತಾರೆ. ಏಕ್ ನಂಬರ್, ನಾವು ಊಟ ಮಾಡಿದ್ದೀನಿ ಎರಡು ಸಲ ಇಲ್ಲಿ, ಏಕ್ ನಂಬರ್. ಅದಕ್ಕೆ ಇವತ್ತು ಮಾಡಿ ತೋರಿಸ್ಬೇಕು. ಜಸ್ಟ್ ಧೂಳ್ಖೇಡದಿಂದ ಮೂರು ಕಿಲೋಮೀಟ್ರ್ ಅಂತರ ಮೇಲೆ ಲೆಫ್ಟ್ ಸೈಡ್ ಇದೆ.
ಹಾಂ ಸರ್.
ಧೂಳ್ಖೇಡದಿಂದ ಬಿಜಾಪುರಕ್ಕೆ ಹೋಗುವಾಗ ಮೂರು ಕಿಲೋಮೀಟರ್ ಅಂತ ಲೆಫ್ಟ್ ಸೈಡ್ ಯಶೋಧ ಗ್ರ್ಯಾಂಡ್ ಅಂತ ಇದೆ. ಹಾಂ, ಅಲ್ಲಿ ನೀವು ಬಂದು ಊಟ ಮಾಡಿ ನಂತರ ನನ್ನ ಕಾಮೆಂಟ್ನೊಳಗೆ ಹೇಳ್ರಿ ಊಟ ಎಷ್ಟು ರುಚಿ ಇದೆ, ಹೇಗಿದೆ ಅನ್ನೋದು ಹೇಳ್ರಿ ದಯಮಾಡಿ. ಹಾಂ, ಇದು ಈಗ ನೋಡ್ರಿ, ಇದು ಹಾಲಿನೊಳಗಿಂದು ನೀವು ತಗೋಬೇಕಿಲ್ಲ ನಮ್ಮೂರ.
ಶೇವ್ ಭಾಜಿ ಸರ್. ಇಲ್ಲ ಸರ್, ಅಲ್ಲಿ ಊಟ ಆಗೈತೆ.
ಹಾಂ, ಈಗ ಇದು ಶೇವ್ ಭಾಜಿ ಹಾಕೊಳ್ತಾ ಇದ್ದೀನಿ ನಾನು. ನೋಡಿ, ಶೇವ್ ಭಾಜಿ. ಇದು ಏನದ, ಮಿಕ್ಸ್ ಭಾಜಿ.
ಹಾಂ ಸರ್.
ಮಿಕ್ಸ್ ಭಾಜಿ, ಹಾಂ, ಮಿಕ್ಸ್ ಭಾಜಿ ಇದು.
ಇಲ್ಲಿ ತೋರಿ, ಅದು ಕೇಳಿರಿ.
ಇದು ಇದೇನು, ಇದನ್ನ ಚಪಾತಿ ಹೇಳಿದ್ದೀನಿ ನಾ ಈಗ. ಹಾಂ, ನೋಡಿ, ಇದನ್ನ ಜಸ್ಟ್ ಇದು ಊಟ ಮಾಡ್ತೀನಿ ನಾ. ಇದು ಶೇವ್ ಭಾಜಿ ಗರಂ ಇದೆ, ಭಾಳ ಸುಡ್ತಾ ಇದೆ. ಹ್ಞೂ, ಟೇಸ್ಟ್ is super. ಹಾಂ, ನೀವು ಬಂದು ನೋಡ್ರಿ. ನಾನು ಶೇವ್ ಭಾಜಿ ರಾಜಸ್ಥಾನದಾಗ ಊಟ ಮಾಡೀನಿ ಭಾಳ. ಇವರು ಟಾಪ್ ಮಾಡ್ತಾರೆ, ಇವ್ರದ್ದು ಟೇಸ್ಟ್ ಹಿಡಿಸ್ತು ನನಗೆ. ಆಮೇಲೆ ಮಿಕ್ಸ್ ಭಾಜಿ. ಮಿಕ್ಸ್ ಭಾಜಿ ಅಂದ್ರೆ ಏನೇ ಹಾಕ್ತಿದ್ರು ಅವರು?
ಇದ್ರಾಗ ಸರ್ ಬೀನ್ಸ್ ಬರ್ತದೆ ರೀ, ಗಾಜರ್ ಬರ್ತೈತಿ, ಮತ್ತು ಪನ್ನೀರ್ ಬರ್ತೈತಿ, ಕಾಜು ಬರ್ತೈತಿ,
ಹ್ಞೂ ಹ್ಞೂ ಹ್ಞೂ
ಬೀನ್ಸ್ ಬರ್ತೈತಿ.
ಮಿಕ್ಸ್ ಬಾಜಿ ಅಂತೂ ಸ್ಟ್ಯಾಂಡರ್ಡ್, ಇದನ್ನು ಬೆಸ್ಟ್ ಅದ, ಇದನ್ನು ಬೆಸ್ಟ್ ಅದ. ನಾವು ಇಪ್ಪತ್ತೇಳರೊಳಗೆ ಎರಡೇ ಹೇಳಿದೆವು, ನೀವು ಬಂದು ಬೇಕಾದ್ದು ಹೇಳ್ರಿ, ಫಸ್ಟ್ ಕ್ಲಾಸ್ ಮಾಡಿಕೊಡ್ತಾರೆ, ಏಕ್ ನಂಬರ್.
ಹಾಂ
ಹ್ಞೂ ಬನ್ನಿರಿ, ಇಲ್ಲಿ ಊಟ ಮಾಡಿರಿ. ಇಲ್ಲಿ ಊಟ ಮಾಡಿ ನಾನು ಕಾಮೆಂಟ್ನಾಗ ಹೇಳ್ರಿ ನಾನು ಹೇಳಿದ್ದು ನಿಜಾನೋ ಇದು ಅಂತ. ಟೇಸ್ಟ್ನೊಳಗೆ ಹಿಂದಿಲ್ಲ, ಒಂದೇ ನಮೂನಿ ಟೇಸ್ಟ್ ಭಾರಿ ಮಾಡ್ತಾರೆ. ಜನ ಅಂತೂ ಸಿಕ್ಕಾಪಟ್ಟೆ ಬರ್ತಾರೆ. ಈ ಶ್ರಾವಣ ಅಂತ ಸ್ವಲ್ಪ ಕಡಿಮೆ ಇದೆ, ಈಗ ಉಳಿದ ಟೈಮ್ದಾಗ ನೀವು ಬಂದು ನೋಡಿರಿ, ಭಾಳ ಅದ್ಭುತ ಊಟ. ನಮ್ಗೆ ಅಗದಿ ಬೇಕಾದವ್ರು ಅಂತ ತಿಳ್ಕೊಂಡು ನಾ ಇದನ್ನು ಹೇಳ್ತಾ ಇಲ್ಲ, ನಾವು ಊಟ ಮಾಡಿ ಹೇಳ್ತಾ ಇದ್ದೀನಿ, ಇದು ಅಷ್ಟು ಸ್ಟ್ಯಾಂಡರ್ಡ್ ಮಾಡ್ತಾರೆ ಅಂತ. ಬನ್ನಿ, ಬಂದು ನನ್ನ ಕಾಮೆಂಟ್ಗಳು ತಿಳಿಸ್ರಿ. ಒಂದು ವೇಳೆ ಲೈಕ್ ಐತಿ ಇದು ನಿಮ್ಗೆ ಅಂದ್ರೆ ಇದನ್ನು ಶೇರ್ ಮಾಡಿರಿ ಎಲ್ಲ ಕಡೆ, ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಿ ಬರ್ರಿ. ಹಾಂ, ನಿಮಗೆಲ್ಲ ಅಡ್ರೆಸ್ ಹಾಕಿರ್ತೀನಿ, ಇವ್ರ ಫೋನ್ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಹಾಂ, ಇಬ್ಬರು ಇಬ್ಬರು ಮಾಲಕರ ಫೋನ್ ನಂಬರ್ ಹಾಕಿರ್ತೀನಿ ನಾನು. ಬನ್ನಿ, ನಿಮ್ಗೆ ಏನ್ರಿ ಬಂದರೂ ಫೋನ್ ಮಾಡಿ ಕೇಳ್ರಿ, ಅವ್ರ ಡೆಸ್ಟಿನೇಷನ್ ಹೇಳ್ತಾರೆ ನಿಮ್ಗೆ. ಧೂಳ್ಖೇಡಕ್ಕೆ ಬಂದ್ರೆ ಮರಿಬೇಡ್ರಿ. ಧೂಳ್ಖೇಡದಿಂದ ವಿಜಯಪುರಕ್ಕೆ ಹೋಗೋದು ಧೂಳ್ಖೇಡ್ ಮೇನ್ ಸ್ಪಾಟು, ಇವ್ರು ಧೂಳ್ಖೇಡದವ್ರಿ. ಧೂಳ್ಖೇಡಕ್ಕೆ ಬಂದ್ರೆ ಇವ್ರಿಗೆ ಫೋನ್ ಮಾಡಿರಿ, ಹೇಳ್ತಾರೆ. ಹನ್ನೆರಡರಿಂದ
ಹನ್ನೆರಡು ಗಂಟೆ ಸರ್ ರಾತ್ರಿ.
ಹನ್ನೆ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಊಟ ಇರುತ್ತೆ ಇಲ್ಲಿ. ಅದ್ಭುತ ಊಟ. ಬನ್ನಿರಿ, ದಯಮಾಡಿ ಇದನ್ನ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡಿ ಇದನ್ನೇನದ ಈ ಯೂಟ್ಯೂಬ್ ಇದನ್ನು ನಾನು ಮುಗಿಸ್ತೀನಿ. ಮತ್ತೊಮ್ಮೆ ಬರ್ತೀನಿ ನಾನು ಸಾಯಂಕಾಲ. ಇದು ಏನಿದೆ, ಎಷ್ಟು ರಶ್ ಇದೆ ಅಂತ ತೋರಿಸ್ಲಿಕ್ಕೆ ನಿಮಗೆ. ಹ್ಞೂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ. ಓಕೆ. ಇವತ್ತೇ ಸಾಯಂಕಾಲ ನಿಮ್ಗೆ ಯಾವ ಥರ ರಶ್ ಇರುತ್ತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ನಾನು. ಹಾಂ, ಸಾಯಂಕಾಲ ಬಂದು ತೋರಿಸ್ತೀನಿ ನಿಮ್ಗೆ ಎಷ್ಟು ರಶ್ ಇರುತ್ತೆ. ಅದಕ್ಕೆ ಇಲ್ಲೊಮ್ಮೆ ವಿಸಿಟ್ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅದಕ್ಕೆ. ಹಾಂ, ನಮಸ್ಕಾರ. ಇದು ಸಂಜೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆಯವರೆಗೆ ಢಾಬಾ ಓಪನಿಂಗ್ ಇರುತ್ತೆ. ಅದರ ದೃಶ್ಯಗಳು ಇವು. ಈಗ ಸಾಯಂಕಾಲ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇಲ್ಲಿ ಒಮ್ಮೆ ಬಂದು ತಾವು ಇಲ್ಲಿ ರುಚಿ ನೋಡಬೇಕು, ಅದ್ಭುತ. ಒಮ್ಮೆ ಬಂದು ನೀವು ರುಚಿ ನೋಡಿ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕಂತ ತಮ್ಮ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಸಣ್ಣದು ಬರಲ್ರಿ. ಹಾಂ, ಏನ್ ಬೇಕು ಅಣ್ಣ? ಈ ಹುಡುಗಿ ಏನ್ ಬೇಕು?
ಹಾ.